ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಜನರೆಲ್ಲ ತಪ್ಪು ದಾರಿಗೆ ಎಳೆಯುವಂತ ಕೆಲಸವನ್ನು ಮಾಡ್ತಾರೆ.
ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಹತ್ತೊಂಬತ್ತು ವರ್ಷ ಶಾಸಕರಾಗಿದ್ದವರು ಕೇವಲ ಅವರ ಬಾಮೈದ ಗುತ್ತಿಗೆದಾರನಾಗಿದ್ದರಿಂದ ನಗರ ಪ್ರದೇಶದ ಸುತ್ತಮುತ್ತದಲ್ಲಿ ಕಳಪೆ ಕಾಮಗಾರಿಗಳನ್ನ ಮಾಡಿ ದುಡ್ಡು ಮಾಡಿ ಬಿಟ್ರೆ, ಬನ್ನಿ ಸಿ ಟಿ ರವಿ ಅವರೇ, ನಿಮ್ಮ ಕಾರ್ಯಕರ್ತ ಕರ್ಕೊಂಬಂದು ಕೆಲವು ಹಳ್ಳಿ ಪ್ರದೇಶಗಳಲ್ಲಿ ತೋರಿಸುತ್ತೇವೆ, ಜಲ್ಲಿಯನ್ನು ಕೂಡ ಹಾಕಕ್ಕಾಗಲ್ಲ. ನೀವು ದೇಶ ಹಾಗೂ ರಾಜ್ಯ ಸುತ್ತಕೊಂಡಿದ್ದರು, ಇವತ್ತು ಗ್ರಾಮೀಣ ಪ್ರದೇಶಗಳಿಗೆ ಯಾಕೆ ಬರ್ತಾ ಇದ್ದೀರಿ? ಕೇಂದ್ರ ಸರ್ಕಾರದಿಂದ ಹೆಚ್ಚು ಅನುದಾನ ಕೊಡಿಸೋದಕ್ಕೆ ನಿಮ್ಮ ಸಂಸದರ ಮುಖಾಂತರವಾಗಿ ಕೆಲಸ ಮಾಡೋದನ್ನು ಬಿಟ್ಟು ರಾಜ್ಯ ಸರ್ಕಾರದ ಬಗ್ಗೆ ಮಾತಾಡ್ತಾರೆ, ನಿಮಗೆ ನಾಚಿಕೆ ಆಗಲ್ವಾ? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದ್ದಂತ ಅನುದಾನದ ಹಣವನ್ನ ಇಷ್ಟು ವರ್ಷ ಬೇಕಿತ್ತಲ್ಲ, ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೊಂದು ನಾಲ್ಕು ವರ್ಷ ಇತ್ತಲ್ಲ, ನಾಲ್ಕು ವರ್ಷದಲ್ಲಿ ಯಾಕೆ ನೀವು ಮನೆಗಳನ್ನ ಪೂರ್ಣಗೊಳಿಸಿಲ್ಲ? ಕಮಿಷನ್ ಕೆಲಸ ಮಾಡಬೇಡಿ, ಜನರ ಬಡವರ ಕಣ್ಣೀರನ್ನು ಒರೆಸುವಂತ ಕೆಲಸವನ್ನ ಮಾಡುವಂತ ಕೆಲಸವನ್ನ ಮಾಡಿ. ಇನ್ನು ನಿಮಗೆ ಚುನಾವಣೆ ಮೂರು ವರ್ಷ ಕಾಲ ಇದೆ, ಇಪ್ಪತ್ತೆಂಟಕ್ಕೆ ಬನ್ನಿ. ಇದೇ ಎಚ್ ಡಿ ತಮ್ಮಯ್ಯನವರು ಇಪ್ಪತ್ತೈದು ಸಾವಿರ ಮತಗಳ ಅಂತರದಿಂದ ಗೆಲ್ಲುತ್ತೇವೆ, ಮುಂದೆ ತೋರಿಸುತ್ತೇವೆ. ನೀವು ಹಳ್ಳಿಯೆಲ್ಲ ಚಿಕ್ಕಮಗಳೂರು ನಗರದಿಂದ ಕಳೆದು ಹೋಗ್ತೀವಿ. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಜನರೆಲ್ಲ ತಪ್ಪು ದಾರಿಗೆ ಎಳೆಯುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಕಾರಣ ಅವ್ರು ತಿಳಿಬೇಕು. ಸುಮಾರು ಎರಡ್ ಸಾವಿರದ ಮೂರರಿಂದ ಹತ್ತೊಂಬತ್ತು ಇಪ್ಪತ್ತ ಮೂರರವರೆಗೆ, ಎರಡ್ ಸಾವಿರದ ನಾಲ್ಕರಿಂದ ಇಪ್ಪತ್ತ್ ಮೂರವರೆಗೆ ಹತ್ತೊಂಬತ್ತು ವರ್ಷ ಶಾಸಕರಾಗಿದ್ದವರು ಕೇವಲ ಅವರ ಬಾಮೈದ ಗುತ್ತಿಗೆದಾರನಾಗಿದ್ದರಿಂದ ನಗರ ಪ್ರದೇಶದ ಸುತ್ತಮುತ್ತದಲ್ಲಿ ಕಳಪೆ ಕಾಮಗಾರಿಗಳನ್ನ ಮಾಡಿ ದುಡ್ಡು ಮಾಡಿ ಬಿಟ್ರೆ, ಗ್ರಾಮೀಣ ಪ್ರದೇಶದಲ್ಲಿ ಒಂದೇ ಒಂದು ಕೆಲವು ಹಳ್ಳಿಗಳಲ್ಲಿ ಜಲ್ಲಿಯನ್ನು ಕೂಡ ಹಾಕಕ್ಕಾಗದೇ ಇರ್ತಕ್ಕಂಥ ಕೆಲಸವನ್ನ ಸಿ ಟಿ ರವಿಯವರು ಮಾಡಿದ್ದಾರೆ. ಬನ್ನಿ ಸಿ ಟಿ ರವಿಯವರೇ, ನಿಮ್ಮ ಕಾರ್ಯಕರ್ತ ಕರ್ಕೊಂಬಂದು ಕೆಲವು ಹಳ್ಳಿ ಪ್ರದೇಶಗಳಲ್ಲಿ ತೋರಿಸುತ್ತೇವೆ, ಜಲ್ಲಿಯನ್ನು ಕೂಡ ಹಾಕಕ್ಕಾಗಲ್ಲ. ಆದ್ರೆ ಇವತ್ತು ಕೇವಲ ಎರಡು ವರ್ಷದಲ್ಲಿ ನಮ್ಮ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಬಂದ ಮೇಲೆ ಏನು ಹಿರೇಕೊಳಲೆ ಗ್ರಾಮ ಪಂಚಾಯತ್ ಇರ್ಬೋದು, ತೊಗರಿಯಂಕಲ್ ಪಂಚಾಯತ್ ಇರ್ಬೋದು, ಮೇಲಿನವಲವತ್ತಿ ಇರ್ಬೋದು, ಸಿರಿವಾಸಿ ಇರ್ಬೋದು, ಎಲ್ಲ ಪಂಚಾಯತ್ ಎಲ್ಲಿ ಜಲ್ಲಿಯನ್ನು ಹಾಕಕ್ಕಾಗದೇ ಇರ್ತಕ್ಕಂಥ ಜಾಗದಲ್ಲಿ ಸಿಮೆಂಟ್ ರಸ್ತೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಆದ್ರೆ ಇವತ್ತು ನೀವು ದೇಶ ಹಾಗೂ ರಾಜ್ಯ ಸುತ್ಕೊಂಡಿದ್ದರು, ಇವತ್ತು ಗ್ರಾಮೀಣ ಪ್ರದೇಶಗಳಿಗೆ ಯಾಕೆ ಬರ್ತಾ ಇದ್ದೀರಿ, ಏನಕ್ಕಾಗಿ ಬರ್ತಾ ಇದ್ದೀರಿ? ಕಾರಣ ಇಷ್ಟೇ, ಇವತ್ತು ನಮ್ಮ ಸರ್ಕಾರ ನಲವತ್ತರಿಂದ ಐವತ್ತು ಸಾವಿರ ಪ್ರತಿ ಮನೆಗೆ ತಲುಪುವಂತ ಕೆಲಸವನ್ನ ಮಾಡ್ತಾ ಇದೆ ಐದು ಗ್ಯಾರಂಟಿಗಳ ಮುಖಾಂತರ. ಇದನ್ನ ನಿಮಗೆ ನೋಡಿ ತಡ್ಕಣಕ್ಕಾಗ್ದಲೆ ಮುಂಬರುವಂತ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಮುಖಭಂಗವನ್ನು ಅನುಭವಿಸ್ಬೇಕಾಗ್ತದೆ ಅಂತ ನಮ್ಮ ರಾಜ್ಯ ಸರ್ಕಾರದ ಕೆಲವು ವಿಚಾರಗಳನ್ನು ತಿಳಿಸಿ ಸುಳ್ಳು ಹೇಳುವಂತ ಜನ ರೈತರಿಗೆ ರೈತರಿಗೆ ಕೂಲಿ ಕಾರ್ಮಿಕರು ಸುಳ್ಳು ಹೇಳುವಂತ ಕೆಲಸವನ್ನ ಮಾಡ್ತೀರಿ. ತಕ್ಷಣ ಈ ಕೆಲಸವನ್ನ ಬಿಡಬೇಕು. ಕೇಂದ್ರ ಸರ್ಕಾರದಿಂದ ಹೆಚ್ಚು ಅನುದಾನ ಕೊಡಿಸೋದಕ್ಕೆ ನಿಮ್ಮ ಸಂಸದರ ಮುಖಾಂತರವಾಗಿ ಕೆಲಸ ಮಾಡೋದನ್ನು ಬಿಟ್ಟು ರಾಜ್ಯ ಸರ್ಕಾರದ ಬಗ್ಗೆ ಮಾತಾಡ್ತಾರೆ, ನಿಮಗೆ ನಾಚಿಕೆ ಆಗಲ್ವಾ? ನಮ್ಮ ರಾಜ್ಯದ ಸುಮಾರು ನಾಲ್ಕು ಲಕ್ಷ ಕೋಟಿಗೂ ಅಧಿಕ ಹಣವನ್ನ, ಜಿ ಎಸ್ ಟಿ ಹಣವನ್ನು ದೋಚ್ಕೊಂಡು ಹೋಗ್ತೀರಲ್ಲ, ನಮ್ಮ ರಾಜ್ಯಕ್ಕೆ ಬರುವಂತ ಹಣವನ್ನ ಕೊಟ್ಟರೆ ನಾವು ಯಾವುದೇ ಬೆಲೆ ಏರಿಕೆಯನ್ನ ಮಾಡುವುದಿಲ್ಲ. ಪ್ರತಿಯೊಬ್ಬ ರೈತಗ, ಪ್ರತಿಯೊಬ್ಬ ಕೂಲಿ ಕಾರ್ಮಿಕನ ಎಲ್ಲರಿಗೂ ಸಿಗುವಂತ ಸವಲತ್ತನ್ನ ಕೊಡಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಯಾಕೆಂದ್ರೆ ನಿರಂತರವಾಗಿ ಬಡವರ ಬಗ್ಗೆ, ದೀನ ದಲಿತರ ಬಗ್ಗೆ, ಎಲ್ಲ ವರ್ಗದವರ ಬಗ್ಗೆ ಸುದೀರ್ಘವಾಗಿ ರಾಜಕಾರಣ ಮಾಡ್ಕೊಂಡು ಬಂದಿರತಕ್ಕಂಥ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರ ಅನುಭವದಲ್ಲಿ ಇವತ್ತು ಎಲ್ಲರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಒಳ್ಳೆಯ ಅನುಕೂಲಗಳಾಗ್ತಾ ಇದೆ. ಇದನ್ನ ತಡ್ಕೊಳಕ್ಕಾಗ್ದಲೆ ಮುಂದಿನ ದಿನಗಳಲ್ಲಿ ಎಲ್ಲಿ ನಾನು ಕಳೆದೋಗುತ್ತೇನೋ ಅಂತಕ್ಕಂಥ ಭಯದಿಂದ ಹಳ್ಳಿಗಳನ್ನ ಸುತ್ತುವಂತ ಕೆಲಸ ಮಾಡ್ತಿದ್ರಿ. ಈ ಸಾರಿ ನಾವು ಆರ್ ಸಾವಿರ ಮತಗಳಿಂದ ಗೆದ್ದಿದೀವಲ್ಲ, ಇನ್ನು ನಿಮಗೆ ಚುನಾವಣೆ ಮೂರು ವರ್ಷ ಕಾಲ ಇದೆ, ಇಪ್ಪತ್ತೆಂಟಕ್ಕೆ ಬನ್ನಿ. ಇದೇ ಎಚ್ ಡಿ ತಮ್ಮಯ್ಯನವರು ಇಪ್ಪತ್ತೈದು ಸಾವಿರ ಮತಗಳ ಅಂತರದಿಂದ ಗೆಲ್ಲುತ್ತೇವೆ, ಮುಂದೆ ತೋರಿಸುತ್ತೇವೆ, ನೀವು ಹಳ್ಳಿಯೆಲ್ಲ ಚಿಕ್ಕಮಗಳೂರು ನಗರದಿಂದ ಕಳೆದು ಹೋಗ್ತೀವಿ ಅಂತಕ್ಕಂಥ ವಿಚಾರ ಹೇಳ್ತಾ, ಮುಂದಾದ್ರೂ ಕೂಡ ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿಭಟನೆ ಮಾಡುವುದನ್ನು ಬಿಟ್ಟು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನವನ್ನು ರಾಜ್ಯಕ್ಕೆ ಕೊಡಿಸುವಂತ ಕೆಲಸವನ್ನ ಮಾಡಿ ಅಭಿವೃದ್ಧಿಗೆ ಸಹಕಾರ ನೀಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರಿ, ಶಂಕರಪುರದ್ದು ವಿಸಿಟ್ ಮಾಡಿ ಅವರು ನನ್ನ ಸೋತಿದ್ರಿಂದ ಕೆಲಸಗಳು ನಿಂತಿದೆ, ರಾಜ್ಯ ಸರ್ಕಾರದ ವಿರುದ್ಧ ಆರೋಪ ಮಾಡಿದ್ರು.
ಸುಳ್ಳು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದ್ದಂತ ಅನುದಾನದ ಹಣವನ್ನ ಇಷ್ಟು ವರ್ಷ ಬೇಕಿತ್ತಲ್ಲ, ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೊಂದು ನಾಲ್ಕು ವರ್ಷ ಇತ್ತಲ್ಲ, ನಾಲ್ಕು ವರ್ಷದಲ್ಲಿ ಯಾಕೆ ನೀವು ಮನೆಗಳನ್ನ ಪೂರ್ಣಗೊಳಿಸ್ತಿಲ್ಲ? ಒಂದು ಆಕ್ಷನ್ ಪ್ಲಾನ್ ಬಜೆಟ್ ಮಾಡಿದಾಗ ಆಕ್ಷನ್ ಪ್ಲಾನ್ ಮಾಡಿದಾಗ ಅದಕ್ಕೆ ಎಷ್ಟು ದಿನ ಅವಕಾಶ ಇರುತ್ತೆ ಈ ಕಾಮಗಾರಿಯನ್ನ ಪೂರ್ಣಗೊಳಿಸೋಕೆ? ಮೂರು ತಿಂಗಳು ನಾಲ್ಕು ತಿಂಗಳು ಅಂತ. ನಿಮ್ಗೆ ಐದು ವರ್ಷ ಬೇಕು ಒಂದು ಮನೆಯನ್ನು ಪೂರ್ಣಗೊಳಿಸೋಕೆ. ನಾಚಿ ಆಗೋದು ಇವತ್ತು ಜನರ ಮುಂದೆ ಹೋಗೋದಕ್ಕೆ. ಈ ಮನೆಗಳನ್ನ ಅವತ್ತೇ ಕಟ್ಟಬಾಯ್ತಲ್ಲ, ಅದಕ್ಕಿರ್ತಕ್ಕಂಥ ಅನುದಾನ ಹಣ ಹಣವನ್ನ ನೀವು ಕೋವಿಡ್ ಸಂದರ್ಭದಲ್ಲಿ ಈ ಏನು ಕಾರ್ಮಿಕರ ಅನುದಾನದ ಹಣವನ್ನ ತೆಗೆದು ಕಿಟ್ ಮುಖಾಂತರ ಹಂಚಿದ್ರಲ್ಲ, ಇದು ಯಾರಪ್ಪನ ಮನೆ ದುಡ್ಡು ಅಂತ ಹಂಚಿದ್ರೆ, ಅದನ್ನ ಬಡವ್ರ ಮನೆ ಕಟ್ಸಿದ್ರೆ ಅನುಕೂಲ ಆಗ್ತಿತ್ತಲ್ಲ. ಆ ಕಿಟ್ ನಲ್ಲಿ ನಿಮ್ಗೆ ಎಷ್ಟು ಕಮಿಷನ್ ಬಂತು? ಕಮಿಷನ್ ಕೆಲಸ ಮಾಡಬೇಡಿ, ಜನರ ಬಡವರ ಕಣ್ಣನ್ನ ಕಣ್ಣೀರನ್ನ ಒರೆಸುವಂತ ಕೆಲಸವನ್ನ ಮಾಡುವಂತ ಕೆಲಸವನ್ನ ಮಾಡ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
Isiri Today, voice of democracy.